ದೆಹಲಿಯಲ್ಲಿ ಕ್ಷಣ ಕ್ಷಣಕ್ಕೂ ರೋಚಕ ರೀತಿಯಾದಂಥ ಈ ರಿಸಲ್ಟ್ನ ನಾವು ಗಮನಿಸ್ತಾ ಇದ್ದೇವೆ. ಹಾವು ಏಣಿ ಆಟ ಮುಂದುವರಿತಾ ಇದೆ. ಅರವಿಂದ್ ಕೇಜ್ರಿವಾಲ್ ಒಮ್ಮೆ ಹಿನ್ನಡೆ ಮುನ್ನಡೆ ಈ ಥರದ್ದು ಆಗ್ತಾನೆ ಇದೆ. ಸಾಕಷ್ಟು ರೀತಿಯಾದಂಥ ನಿರೀಕ್ಷೆ ಅಂತೂ ಇತ್ತು. ಸೊ ಏನಾಗತ್ತೆ, ರಿಸಲ್ಟ್ ಹೇಗೆ ಬರುತ್ತೆ ಅಂತ. ಯಾಕಂದರೆ ಸಮೀಕ್ಷೆಗಳು ಹೇಳಿದಂಥದ್ದನ್ನು ಗಮನಿಸಿದಾಗ ಬಿ ಜೆ ಪಿಗೆ ಸ್ಪಷ್ಟವಾದಂಥ ಒಂದು ಬಹುಮತ ಬರುತ್ತೆ ಅನ್ನೋದಿದ್ರೂ ಕೂಡ ಎಲ್ಲೋ ಒಂದು ಕಡೆಯಲ್ಲಿ ಒಂದು ಹೋಪ್ಸ್, ಕೊನೆ ಕ್ಷಣದವರೆಗೂ ಕೂಡ ಒಂದು ಹೋಪ್ಸನ್ನು ಇಟ್ಕೊಂಡಿರಲಾಗುತ್ತೆ. ಯಾಕಂದರೆ ಸಮೀಕ್ಷೆಗಳು ಕೆಲವೊಮ್ಮೆ ತಲೆಕೆಳಗಾಗಿರೋದನ್ನು ಕೂಡ ನಾವು ಗಮನಿಸಿರ್ತೀವಿ. ಸೊ ಈಗ ನೋಡಿದ್ರೆ ಈ ಮುನ್ನಡೆ ಹಿನ್ನಡೆಯನ್ನು ಗಮನಿಸ್ತಾ ಇದ್ರೆ ಒಂದು ಸ್ಪಷ್ಟವಾದಂಥ ಸರಳಿ ಬಹುಮತ ಏನಿದೆ ಅದು ಬಿ ಜೆ ಪಿಗೆ ಸಿಗುವಂಥದ್ದು, ಮ್ಯಾಜಿಕ್ ನಂಬರ್ ರೀಚ್ ಆಗಿದೆ ಈ ಮುನ್ನಡೆಯನ್ನು ನಾವು ಗಮನಿಸ್ತಾ ಇದ್ದಾಗ. ಸೊ ಆಪ್ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇದೆ. ಸೊ ಏನಾಗಬಹುದು ಅನ್ನೋದೊಂದು ನಿರೀಕ್ಷೆ ಅಂತೂ ಇದ್ದೇ ಇದೆ. ನೋಡಿ, ಎರಡು ಸಾವಿರದ ಹದಿನೈದು ಹಾಗೂ ಇಪ್ಪತ್ತರಲ್ಲಿ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಆಪ್ನ ಆರ್ಭಟ ಇತ್ತಲ್ಲ, ಅದು ಎಲ್ರಿಗೂ ಆಶ್ಚರ್ಯ ಆಗಿ ಹೋಗಿತ್ತು. ಸೊ ಇಷ್ಟರ ಮಟ್ಟಿಗೆ ಒಂದು ಪಕ್ಷ ಹಿಡಿತವನ್ನು ಸಾಧಿಸೋದು ಅಂದರೆ ಹೇಗೆ, ಅಷ್ಟು ಪರವಾಗಿ ಜನರಿಗೆ ರೀಚ್ ಆಗಿದೆಯಲ್ಲ ಅಂತ ಆಶ್ಚರ್ಯ ಆಗಿದ್ದು ಕೂಡ ಹೌದು. ಅದೇ ಆಪ್ ಇವತ್ತು ಈ ಪರಿಸ್ಥಿತಿಗೆ ಬಂದಿದೆ ಅಂತ ಅಂದಾಗ ಇದು ಕೂಡ ಚರ್ಚೆ ಕಾಣುವಾಗ್ತಾ ಇದೆ. ದೆಹಲಿಯ ಹಾಲಿ ಸಿಎಂ ಮಾಜಿ ಸಿಎಂಗೆ ಇದೊಂದು ಬಿಗ್ ಶಾಕ್. ಮತ್ತೆ ಹಿನ್ನಡೆಯನ್ನ ಕಾಯ್ದುಕೊಂಡ ಕೇಜ್ರಿವಾಲ್. ಹಾಲಿ ಮತ್ತು ಮಾಜಿ ಇಬ್ಬರಿಗೂ ಕೂಡ ಶಾಕೆ ಇದು. ಇನ್ನೂರ ಇಪ್ಪತ್ತೈದು ಮತಗಳ ಅಂತರದಲ್ಲಿ ಕೇಜ್ರಿವಾಲ್ಗೆ ಹಿನ್ನಡೆ ಆಗಿದೆ. ದೆಹಲಿ ದರ್ಬಾರ್ಗೆ ಸಜ್ಜಾಗ್ತಾ ಇದೆ ಕೇಸರಿ ಪಡೆ. ಆಲ್ರೆಡಿ ಫುಲ್ ತಯಾರಿ ಆಗ್ತಾ ಇದೆ. ನಿರಂತರವಾಗಿ ಹಿನ್ನಡೆಯನ್ನ ಕಾಯ್ದುಕೊಂಡ ದೆಹಲಿಯ ಹಾಲಿ ಸಿಎಂ ಒಮ್ಮೆಯೂ ಕೂಡ ಮುನ್ನಡೆ ಅಂತ ಬಂದಿದ್ದೇ ಇಲ್ಲ. ಕಲ್ಕಾಜಿ ಕ್ಷೇತ್ರದಲ್ಲಿ ಬಿಜೆಪಿಯ ರಮೇಶ್ ಬಿದುರಿಗೆ ಭಾರೀ ಮುನ್ನಡೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ಆರಂಭಿಕ ಹಂತದಿಂದಲೂ ಕೂಡ ಹಾಲಿ ಸಿಎಂಗೆ ಹಿನ್ನಡೆ ಹಿನ್ನಡೆ ಹಿನ್ನಡೆ. ಮಾಜಿ ಮತ್ತು ಹಾಲಿ ಇಬ್ಬರಿಗೂ ಇದೊಂದು ದೊಡ್ಡ ಆಘಾತನೇ ಎದುರಾಗಿರೋದು. ಇಷ್ಟರ ಮಟ್ಟಿಗೆ ನಮಗೆ ಸೋಲು ಅನ್ನುವಂಥದ್ದು, ಗೆಲುವು ಅನ್ನುವಂಥದ್ದು ಇಷ್ಟು ಆಟ ಆಡಿಸುತ್ತೆ ಅಂತ ಭಾವಿಸಿರ್ಲಿಲ್ಲ ಅಂತ ಕಾಣುತ್ತೆ. ಯಾಕಂದರೆ ವೈಯಕ್ತಿಕವಾಗಿ ನಮ್ಮ ವರ್ಚಸ್ಸು ಇದೆ ಮತ್ತು ನಾವು ಕೆಲಸ ಕೂಡ ಮಾಡಿದ್ದೀವಿ, ಜನರಿಗೆ ರೀಚ್ ಆಗಿದ್ದೀವಿ ಅಂತ ಭಾವಿಸಿದ್ರು. ತಾವು ಮಾಡಿರುವಂಥ ಸ್ಟ್ರಾಟಜಿಗಳು ವರ್ಕೌಟ್ ಆಗುತ್ತೆ, ಕೈ ಹಿಡಿಯುತ್ತೆ ಅಂತ ಭಾವಿಸಿದ್ರು. ಬಟ್ ಯಾವುದು ಕೂಡ ಕೈ ಹಿಡಿದಿಲ್ಲ. ಸದ್ಯದ ಮಟ್ಟಿನ ರಿಸಲ್ಟನ್ನು ನಾವು ನೋಡ್ತಾ ಇದ್ದಾಗ ನೋಡಿ, ಆಲ್ರೆಡಿ ನಲವತ್ತ ಎರಡು ರೀಚ್ ಆಗಿರೋದ್ರಿಂದ, ಮುನ್ನಡೆ ಇರೋದ್ರಿಂದ ಸಂಭ್ರಮದ ವಾತಾವರಣ ಈಗ ನಿರ್ಮಾಣ ಆಗತ್ತೆ. ಬಿ ಜೆ ಪಿಯವರು ಅದಕ್ಕೆ ಅಂತ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇಷ್ಟು ವರ್ಷ, ಸುಮಾರು ಇಪ್ಪತ್ತಾರು ವರ್ಷ, ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ಅಧಿಕಾರದ ಗದ್ದಿಗೆ ಇರಬೇಕು ಅನ್ನುವಂಥ ನಿರಂತರವಾದಂಥ ಪ್ರಯತ್ನ. ಆದರೆ ಈಗ ಬಿ ಜೆ ಪಿ ತನ್ನ ಪ್ರಯತ್ನವನ್ನ ರೀಚ್ ಮಾಡ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ದೆಹಲಿ ದರ್ಬಾರ್ಗೆ ಕೇಸರಿ ಪಡೆ ಸಕಲ ರೀತಿಯಾದಂಥ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ.
ಈ ಬಾರಿ ಅತಿಯಾದ ಆತ್ಮವಿಶ್ವಾಸ ಬಿಜೆಪಿಗೂ ಕೂಡ ಇತ್ತು. ನಾವು ಗೆದ್ದೇ ಗೆಲ್ತೀವಿ ಅನ್ನುವಂಥ ನಿರೀಕ್ಷೆಯನ್ನ ಅವರು ಕೂಡ ಇಟ್ಕೊಂಡಿದ್ರು. ನೋಡಿ, ಆಪ್ ಹೇಗಾದ್ರೂ ಮಾಡಿ ಗೆಲ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸುಮಾರು ಹದಿನೈದು ಗ್ಯಾರಂಟಿಗಳನ್ನ ಪಕ್ಷ ಘೋಷಿಸಿತ್ತು. ಈ ಹದಿನೈದು ಗ್ಯಾರಂಟಿಗಳು ಕೂಡ ಜನರಿಗೆ ಬೇಡ ಆಯಿತು ಅಂತ ಅಂದ್ರೆ, ಹಾಗಿದ್ರೆ ಆಪ್ನ ಮೇಲೆ, ಅರವಿಂದ್ ಕೇಜ್ರಿವಾಲ್ ಮೇಲೆ, ಆಪ್ನ ನಾಯಕರುಗಳ ಮೇಲೆ ಅದೆಷ್ಟರ ಮಟ್ಟಿಗೆ ಜಿಗುಪ್ಸೆ ಬಂದ್ಬಿಟ್ಟಿತ್ತು ಅಂತ ಅನ್ಸಕ್ ಶುರುವಾಗ್ತಾ ಇದೆ. ನೋಡಿ, ಕೇಜ್ರಿವಾಲ್ ಹಿಡಿತ ಪಕ್ಷದಲ್ಲಿ ಕಡಿಮೆ ಆಗಿರ್ಲಿಲ್ಲ ಅನ್ನೋದನ್ನು ಕೆಲವರು ಹೇಳ್ತಾ ಇದ್ರು. ಅವ್ರು ಜೈಲಿಗೆ ಹೋಗಿದ್ರು ಕೂಡ ಹಿಡಿತ ಮಾತ್ರ ಹಂಗೆ ಇಟ್ಕೊಂಡಿದ್ದಾರೆ ಪಕ್ಷದ ಮೇಲೆ ಅಂತ. ಇದು ಕೆಲವು ನಾಯಕರ ಅಸಮಾಧಾನಕ್ಕೂ ಕೂಡ ಕಾರಣವಾಗಿತ್ತು. ಜೈಲಿಗೆ ಹೋದ್ರೂ ಅವ್ರ ಕೈಯಲ್ಲೇ ಹಿಡಿತಾ ಇದೆ ಅಂತ ಅಂದ್ರೆ ಅನ್ನುವಂಥದ್ದು. ಈ ಪಕ್ಷದ ಒಳಗಿನ ಆಂತರಿಕ ಬೇಗುದಿ ಏನಿದೆ ಅದೇ ಇವತ್ತಿನ ಈ ರಿಸಲ್ಟ್ ಕಾರಣ ಆಗ್ತಾ ಇದೆ ಅನ್ನೋದನ್ನು ಕೂಡ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಅನೇಕ ರಾಜಕೀಯ ನಾಯಕರುಗಳು, ರಾಜಕೀಯ ತಜ್ಞರೆಲ್ಲರೂ ಈ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಸೊ ಆಂತರಿಕವಾಗಿ ಕಲಹ ಇದ್ದಿದ್ದು, ಆಂತರಿಕವಾಗಿ ಭಿನ್ನಾಭಿಪ್ರಾಯ ಇದ್ದಿದ್ದು, ಆಂತರಿಕವಾಗಿ ಬೇಗುದಿ ಇದ್ದಿದ್ದೆ ಇವತ್ತು ಆಪ್ನ ಈ ಪರಿಸ್ಥಿತಿ ಕಾರಣ ಅಂತ. ಇಪ್ಪತ್ತು ಹಾಲಿ ಶಾಸಕರಿಗೆ ಟಿಕೆಟ್ ಅನ್ನು ನಿರಾಕರಿಸಿದ್ರು, ಯಾರು ಬಂಡಾಯ ಅಭ್ಯರ್ಥಿಗಳಾಗಿ ಸ್ಪರ್ಧಿಸಿಲ್ಲ ಅನ್ನುವಂಥ ವಿಚಾರದ ನಡುವೆ ಒಂದಷ್ಟು ಜನಕ್ಕೆ ಅಸಮಾಧಾನ ಇದ್ದಿದ್ದು ಹೌದು, BJP ಕರೀತಾ ಇದೆ ಅಂತ ಹೇಳಿದ್ದು ಹೌದು, ಕುದುರೆ ವ್ಯಾಪಾರಕ್ಕೆ ರೆಡಿಯಾಗಿ ನಿಂತಿದ್ದಾರೆ ಅಂತ ಹೇಳಿದ್ದು ಹೌದು, ಬಿಜೆಪಿಗೆ ಹೋಗ್ತೀವಿ ಅಂತ ಇಬ್ರು ಹೋಗಿದ್ದು ಹೌದು. ಸೊ ಪಕ್ಷದೊಳಗೆ ಏನು ಸಮಸ್ಯೆಗಳಿತ್ತೋ, ಭಿನ್ನಾಭಿಪ್ರಾಯಗಳಿಗಿತ್ತೋ ಅದನ್ನ ಸರಿಪಡಿಸ್ಕೊಂಡಿದ್ರೆ ಅರವಿಂದ್ ಕೇಜ್ರಿವಾಲ್ ಅವರು ತಮ್ಮ ಹಿಡಿತ ಇರಲೇಬೇಕು ಅನ್ನೋದನ್ನ ಬಿಟ್ಟು ಪಕ್ಷ ಸಂಘಟನೆ ಮಾಡಲೇಬೇಕು, ಪಕ್ಷ ಅಧಿಕಾರದಲ್ಲಿ ಇರಲೇಬೇಕು ಅಂತ ಯೋಚಿಸಿದ್ರೆ ಇವತ್ತೇ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ವೇನೋ ಅನ್ನುವಂಥ ಚರ್ಚೆಗಳು ಕೂಡ ರಾಜಕೀಯ ವಲಯದಲ್ಲಿ ಆಗ್ತಾ ಇದೆ. ಸೊ ಸದ್ಯದ ಮಟ್ಟಿಗೆ ನಾವು ಮ್ಯಾಜಿಕ್ ನಂಬರನ್ನು ರೀಚ್ ಆಗಲ್ವಾ ಹಂಗಾದ್ರೆ ಆಪ್ ಅನ್ನೋದೊಂದು ಪ್ರಶ್ನೆ. ಕೆಲವು ಸಮೀಕ್ಷೆಗಳು, ಒಂದು ಸಮೀಕ್ಷೆ ಸಮಬಲ ಅಂತ ತರ್ಟಿ ಸಿಕ್ಸ್ ತರ್ಟಿ ಸಿಕ್ಸ್ ಈ ಥರದ ಲೆಕ್ಕಾಚಾರ ಹೇಳಲಾಗಿತ್ತು. ಸೊ ಅದೊಂದು ಲಾಸ್ಟ್ ಹೋಪ್, ಫೈನಲಿ ಹಂಗಾದ್ರೂ ಆಗತ್ತೇನೋ ನೋಡೋಣ ಅಂತ. ನೋಡಿ, ಬಿ ಜೆ ಪಿಯಲ್ಲಿ ಸಂಭ್ರಮ ಮನೆ ಮಾಡ್ತಾ ಇದೆ. ಬಿ ಜೆ ಪಿಯಲ್ಲಿ ನಾವು ಆಲ್ರೆಡಿ ಗೆದ್ದುಬಿಟ್ಟಿದ್ದೀವಿ, ಗೋಲ್ ರೀಚ್ ಆಗ್ಬಿಟ್ಟಿದ್ದೀವಿ, ನಮಗೆ ಮೊದಲೇ ಗೊತ್ತಿತ್ತು, ನಾವು ಗೆಸ್ ಮಾಡಿದ್ವಿ, ಯಾಕಂದರೆ ನಮ್ಮ ವರ್ಕ್ ಆ ರೀತಿ ಆಗಿತ್ತು ಅಂತ ಒಂದೊಂದು ಕ್ಷೇತ್ರದ ಮೇಲೂ ಕೂಡ ಫೋಕಸ್ ಮಾಡಲಾಗಿತ್ತು. ಹಾಗಾಗಿ ಸಂಭ್ರಮ ಮನೆ ಮಾಡ್ತಾ ಇದೆ. ಗೆಲುವಿನ ನಗಾರಿ ಬೀ ಬಾರಿಸುವುದಕ್ಕೆ ಸಕಲ ರೀತಿಯಾದಂಥ ಸಿದ್ಧತೆಗಳನ್ನು ಮಾಡ್ಕೊಳ್ಳಲಾಗ್ತಾ ಇದೆ. ಮಂದಹಾಸ ನೋಡ್ತಾ ಇದ್ದೀರಾ ನೀವು, ಬಿ ಜೆ ಪಿಯ ಕಚೇರಿಯ ಬಳಿ ಕಾರ್ಯಕರ್ತರು, ನಾಯಕರ ಮುಖದಲ್ಲಿ ಮಂದಹಾಸ. ಬಹು ವರ್ಷಗಳ ನಂತರ, ಇಪ್ಪತ್ತೈದರಿಂದ ಇಪ್ಪತ್ತಾರು ವರ್ಷಗಳ ನಂತರ ಗದ್ದಿಗೆ ಇರೋದು ಅಂತಂದ್ರೆ ಅದು ಸುಮ್ಮನೆ ವಿಚಾರ ಅಲ್ಲ. ಸೊ ಫೈನಲಿ ನಾವು ಏನ್ ಮಾಡಬೇಕು ಅನ್ಕೊಂಡಿದ್ವಿ ಅದನ್ನು ಮಾಡ್ತಾ ಇದ್ದೀವಿ, ಆ ಸಮೀಪದಲ್ಲಿ ಇದ್ದೀವಿ ಅನ್ನುವಂಥ ನಿಟ್ಟಿನಲ್ಲಿ ಸಂಭ್ರಮಾಚರಣೆಗೆ ಬಿಜೆಪಿಯವರು ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರೋದು.
ದೆಹಲಿಯ ಗದ್ದಿಗೆ ಏರೋದು ಅಂತ ಅಂದ್ರೆ ಅದು ಈಸಿ ಅಲ್ಲ. ದೆಹಲಿ ಒಂದು ಗೆದ್ದುಬಿಟ್ರೆ ಇನ್ನೆಲ್ಲ ಬೇಕಾದ್ರೆ ನಾವು ಆರಾಮಾಗಿ ಗೆಲ್ಲಬಹುದು, ಈ ಥರದೊಂದಷ್ಟು ನಂಬಿಕೆಗಳು. ಸೊ ಹಾಗಾಗಿ ಪ್ರಯತ್ನಗಳನ್ನು ಪಡಲಾಗಿತ್ತು. ಅದಕ್ಕೆ ಸರಿಯಾಗಿ ಆಪ್ನಲ್ಲಿದ್ದಂಥ ಆಂತರಿಕ ಜಗಳ, ಭಿನ್ನಾಭಿಪ್ರಾಯ, ವೈಯಕ್ತಿಕ ಪ್ರತಿಷ್ಠೆ, ಇದು ಒಳ ಪ್ರತಿಷ್ಠೆ ಅಂತಾರೆ, ನಂದೇ ಆಗಬೇಕು ನಂದೇ ನಡಿಬೇಕು ಅಂತ. ಸೊ ಈ ವೈಯಕ್ತಿಕ ಪ್ರತಿಷ್ಠೆಗಳು ಕೂಡ ಆಪ್ಗೆ ಮುಳು ಆಗಿದ್ದಂತೂ ಸತ್ಯ. ಈ ಭಿನ್ನಾಭಿಪ್ರಾಯಗಳು, ಅಸಮಾಧಾನಗಳು ಏನಿತ್ತು ಅದನ್ನೆಲ್ಲವನ್ನೂ ಸರಿಪಡಿಸ್ಕೊಂಡು ಹೋಗಿದ್ರೆ ಇವತ್ತು ಆಪ್ಗೆ ಈ ಥರದೊಂದು ಪರಿಸ್ಥಿತಿ ಬರ್ತಿರ್ಲಿಲ್ವೇನೋ ಅನ್ನುವಂಥ ಚರ್ಚೆ ಕೂಡ. ಅಧಿಕೃತವಾಗಿ ಅನೌನ್ಸ್ ಆಗಬೇಕು, ಇನ್ನೂ ಸ್ವಲ್ಪ ಸಮಯ ಹಿಡಿಬಹುದು, ಇನ್ನೊಂದು ಅರ್ಧ ಗಂಟೆ ಅಷ್ಟೊತ್ತಿಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ಬಿಡುತ್ತೆ ನಮಗೆ. ಇನ್ನು ನಾವು ಕೇಜ್ರಿವಾಲ್ ಹಿನ್ನಡೆ ಮುನ್ನಡೆ ಹಿನ್ನಡೆ ಮುನ್ನಡೆ ಅನ್ನೋದನ್ನು ನಾವು ನೋಡ್ತಾ ಇದ್ದೇವೆ. ಆದರೂ ಒಂದು ಕೊನೆಯ ಹಂತದವರೆಗೂ ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಮ್ಯಾಜಿಕ್ ನಂಬರ್ ರೀಚ್ ಆಗ್ಬೋದೇನೋ ಆಪ್ ಅಂತ.